ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome Tulaja ಅಡುಗೆ ಮನೆ ಚಾನಲ್. ಬನ್ನಿ, ಇವತ್ತೊಂದು ಹೊಸ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ದಿಢೀರಾಗಿ ಮಾಡುವಂಥ ರೆಸಿಪಿ, ತುಂಬ ಅಂದರೆ ತುಂಬ ಸುಲಭವಾಗಿ ಹತ್ತು ನಿಮಿಷದಲ್ಲೇ ನೀವು ರೆಡಿ ಮಾಡ್ಕೋಬೋದು ಈ ರೆಸಿಪಿನ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ನಾವು ಹಾಕೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಚಟ್ನಿ ದೋಸೆ ಎರಡು ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ.
ಇಲ್ಲಿ ನಾನು ಒಂದು ಕಪ್ಪು ರವೆನ ತೊಗೊಂಡಿದ್ದೀನಿ. ಈ ಒಂದು ಕಪ್ಪೆ ರವೆಯಲ್ಲಿ ನಾವು ಬೆಳಗಿನ ಬ್ರೇಕ್ಫಾಸ್ಟ್ ದಿಢೀರಾಗಿ ರೆಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈ ರವೆನ ಮಿಕ್ಸಿ ಮಾಡ್ಕೊಂಬರೋಣ. ರವೆನ ಹಿಟ್ಟಾಗಬೇಕು, ಆ ರೀತಿ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ನೋಡಿ, ರವೆ ಮಾಡ್ಕೊಂಬಂದ್ವಿ, ಸಾರಿ ಹಿಟ್ಟಾಯಿತು ರವೆನ. ಇವಾಗ ಮಿಕ್ಸಿ ಬೌಲ್ಗೆ ಹಾಕ್ಕೊಳ್ಳೋಣ. ಒಂದು ಕಪ್ಪು ರವೆನ ಮಿಕ್ಸಿ ಮಾಡಿ ತೊಗೊಂಬಂದಿರೋ ಹಿಟ್ಟಿದು. ಇಲ್ಲಿ ಅರ್ಧ ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ರವೆನ ಏನು ತೊಗೊಂಡಿದ್ದೆ ಅದೇ ಅಳತೆಯಲ್ಲಿ ನಾನು ಅರ್ಧ ಕಪ್ಪು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದೇ ಅಳತೆಯಲ್ಲಿ ಅರ್ಧ ಕಪ್ಪು ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರು ಹುಳಿ ಬರಲಿ ಅಂತ ಮೊಸರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ಗೆ ಅಂತ ಸ್ವಲ್ಪ ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಇದು ಇವಾಗ ದೋಸೆ ಹಿಟ್ಟು ಹದಕ್ಕೆ ಕಲಿಸ್ಕೋಬೇಕು ನೀರು ಹಾಕ್ಕೊಂಡು. ತುಂಬ ಚೆನ್ನಾಗಿ ಬರುತ್ತೆ. ಬೆಳಿಗ್ಗೆ ಕೂಡ ನೀವು ಬೇಗ ಇದು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋಬೋದು. ತುಂಬ ದಿಢೀರಾಗಿ ಒಂದು ಹತ್ತು ನಿಮಿಷದಲ್ಲೇ ಈ ಬ್ರೇಕ್ಫಾಸ್ಟ್ ನಿಮಗೆ ರೆಡಿ ಆಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಲಿ, ಟಿಫಿನ್ ನೀವು ಬೆಳಗ್ಗೆ ನಾಷ್ಟ ಮಾಡೋಕ್ಕಾಗಲಿ ತುಂಬ ಬೇಗನೆ ಮಾಡ್ಕೋಬೋದು. ಇದು ಹತ್ತು ನಿಮಿಷದಲ್ಲೇ ಚಟ್ನಿ ಮತ್ತು ದೋಸೆ ಎರಡೂ ರೆಡಿ ಆಗುತ್ತೆ. ಅಕ್ಕಿ ನೆನೆಸಿ ಮಾಡಿ ತುಂಬ ಲೇಟ್ ಆಗುತ್ತೆ. ಬೆಳಗ್ಗೆ ಏನಪ್ಪ ಮಾಡೋದು ನಾಷ್ಟ ಅಂದ್ಕೊಂಡು ಯೋಚನೆ ಮಾಡೋದು ಬೇಡ. ಈ ರೀತಿ ಒಂದು ಕಪ್ ರವೆ ಇದ್ದರೆ ಸಾಕು ನಿಮಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕೋಕ್ಕೂ ಆಗುತ್ತೆ, ನಿಮಗೂ ಕೂಡ ಬೆಳಗ್ಗೆ ನಾಷ್ಟಕ್ಕಾಗುತ್ತೆ. ಇದನ್ನು ದೋಸೆ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕು. ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ಬೋದು ನೀವು. ನಾನು ಅಕ್ಕಿ ಹಿಟ್ಟಿಲ್ಲ ಅಂತ ಎರಡೇ ಇದರಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರವೆ ಹಿಟ್ಟು ಮತ್ತು ಗೋ ಅಕ್ಕಿ ಗೋಧಿ ಹಿಟ್ಟು ಹಾಕಿ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಅಕ್ಕಿ ಹಿಟ್ಟಿದ್ರು ಕೂಡ ಅಕ್ಕಿ ಹಿಟ್ಟು ಹಾಕ್ಕೋಬೋದು, ಇನ್ನೂ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ದೋಸೆ ಹಿಟ್ಟು ರೆಡಿ. ಈ ರೀತಿ ದೋಸೆ ಹಿಟ್ಟಿರಬೇಕು. ಇದು ಎರಡು ನಿಮಿಷ ಹೀಗೆ ಬಿಟ್ಟು ಇವಾಗ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಅರ್ಧ ಕಪ್ಪಾಗಷ್ಟು ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಈ ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ಪು ಪುಟಾಣಿನ ತೊಗೊಂಡಿದ್ದೀನಿ, ಅಂದರೆ ಹುರ್ಗಡ್ಲಿನ ತೊಗೊಂಡಿದ್ದೀನಿ. ಸಣ್ಣ ಮೆಣಸಿನ್ಕಾಯಿನ ಒಂದು ಐದಾರು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊತಾ ಇದ್ದೀನಿ.
ಇದು ಚಟ್ನಿ ಇವಾಗ ರುಬ್ಕೊಂಬರ್ತೀನಿ. ನೋಡಿ, ಈ ರೀತಿ ಸಣ್ಣ ಆದಮೇಲೆ ನಾನು ಇದಕ್ಕೆ ಚಟ್ನಿಗೆ ನೀರನ್ನ ಹಾಕ್ಕೋತೀನಿ. ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಂಡು ಇದನ್ನು ಈಗ ರುಬ್ಕೋತೀನಿ. ನೋಡಿ, ಚಟ್ನಿ ರೆಡಿಯಾಗಿದೆ. ಈ ರೀತಿ ಚಟ್ನಿನ ರುಬ್ಕೊಂಬಂದಿದ್ದೀನಿ. ಇಲ್ಲಿ ಹಾಗೆ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ನೋಡಿ, ಸಾಸಿವೆ ಎಲ್ಲ ಚಟಪಟ ಆದಮೇಲೆ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ನಾವು ಒಗ್ಗರಣೆಯಲ್ಲಿ ಕರಿಬೇವು ಹಾಕಬೇಕಂದ್ರೆ ಆವಾಗಲೇ ಹಾಕಿದ್ರೆ ಆಗಲ್ಲ, ಈಗ ಹಾಕ್ಕೋಬೇಕು. ಇವಾಗ ಹಾಕ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಇಲ್ಲಾಂದರೆ ಒಲೆ ಮೇಲೆ ಇಟ್ಕೊಂಡು ಹಾಕ್ಕೊಂಡ್ರೆ ತುಂಬ ಸೀದೋಗುತ್ತೆ, ಅಷ್ಟು ಟೇಸ್ಟ್ ಇರಲ್ಲ ಅಂತ. ಒಗ್ಗರಣೆ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ. ಅಲ್ಲಿವರೆಗೂ ತವಾನ ಇಟ್ಕೊಂಡಿದ್ದೀನಿ. ದೋಸೆನ ರೆಡಿ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಚಟ್ನಿ ತಣ್ಣಗಾಗಿದೆ ನೋಡಿ, ಒಗ್ಗರಣೆ ತಣ್ಣಗಾಗಿದೆ ಅಲ್ವಾ. ಇವಾಗ ನಾವು ಈ ಚಟ್ನಿನ ಹಾಕ್ಕೋಬೇಕು. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ನೋಡ್ಕೊಳ್ಳಿ, ಉಪ್ಪು ಹೇಗಾಗಿದೆ ಅಂತ ನೋಡಿಕೊಂಡು ಬೇಕಂದರೆ ಮತ್ತೆ ನೀವು ಉಪ್ಪನ್ನ ಹಾಕ್ಕೋಬೋದು. ನೋಡು, ಗಟ್ಟಿ ಇರೋ ಕಾಯಿ ಚಟ್ನಿ ರೆಡಿಯಾಗಿದೆ. ಈ ಕಡೆ ದೋಸೆದ ಹಂಚು ಕೂಡ ಕಾಯ್ತಾ ಇದೆ. ಈಗ ಇದಕ್ಕೆ ನಾನು ಹಿಟ್ಟನ್ನ ಹಾಕ್ಕೊಂಡು ದೋಸೆನ ರೆಡಿ ಮಾಡ್ಕೊಳ್ಳೋಣ. ನೀವು ತೆಳು ಬೇಕಂದರೆ ತೆಳು, ದಪ್ಪ ಬೇಕಂದರೆ ದಪ್ಪ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ದಪ್ಪನೇ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಬೆಳಿಗ್ಗೆ. ನೀವು ತುಂಬ ಬೇಗ ಕೂಡ ಮಾಡ್ಕೋಬೋದು ಇದು. ನಮ್ಮ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ರೇ ಅದೇ ಟೆನ್ಷನ್ ಅಲ್ವಾ, ಏನು ರೆಸಿಪಿ ಮಾ ಏನು ಅಡುಗೆ ಮಾಡಬೇಕು, ಏನು ನಾಷ್ಟ ಮಾಡಬೇಕು ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಹಾಕಿ ಕೊಡೋಕ್ಕೆ, ಬಾಕ್ಸಿಗೆ ಹಾಕೋಕ್ಕೆ, ಮನೇಲಿ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಏನು ಬೆಳಗ್ಗೆ ನಾಷ್ಟ ಮಾಡಿಕೊಡೋದು ತಿನ್ನೋಕ್ಕೆ ಅಂತ. ಈ ರೀತಿ ನಾವು ಬೆಳಗ್ಗೆನೇ ಬೇಗ ಈ ರೀತಿಯಲ್ಲಿ ಹತ್ತು ನಿಮಿಷದಲ್ಲೇ ನಾವು ದೋಸೆನ ಮಾಡ್ಕೋಬೋದು. ಮನೇಲಿ ಒಂದು ಟೈಮ್ ಅಕ್ಕಿ ಇರಲ್ಲ, ಒಂದು ಟೈಮ್ ಉದ್ದಿನಬೇಳೆ ಇರಲ್ಲ. ಆ ದೋಸೆ ಬೇಕು ಅಂತ ಕೇಳಿದಾಗ ಬೇಗನೆ ಈ ರೀತಿ ನಾವು ದೋಸೆನ ಮಾಡಿ ಕೊಡ್ಬೋದು ಮಕ್ಕಳಿಗಾಗಲಿ ಮನೆಯಲ್ಲಿ ದೊಡ್ಡವ್ರಿಗಾಗಲಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದನ್ನು ಈಗ ನಾನು ತಿರುಗಿಸಿ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಸುಲಭವಾಗಿ ಬರ್ತಾಯಿದೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಮಗೆ ಬಿಸಿ ಬಿಸಿ ರವೆ ದೋಸೆ ರೆಡಿ. ಇನ್ನೊಂದು ದೋಸೆನ ನಿಮಗೆ ಅದೇ ಥರ ಹಾಕಿ ತೋರಿಸ್ತೀನಿ.
ನೋಡಿ, ಅಕ್ಕಿ ದೋಸೆ ಥರನೇ ತೂತು ತೂತಾಗಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ನೀವು ಬೇಕಂದರೆ ಇದ್ರ ಮೇಲೆ ಎಣ್ಣೆನೋ ತುಪ್ಪನ ಹಾಕೋಬೋದು. ನಾನಿಲ್ಲಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದ್ರ ಮೇಲೆ ತುಪ್ಪ ಹಾಕ್ಕೊಂಡ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ತಿನ್ನೋಕ್ಕೆ ಕೂಡ ಇಷ್ಟ ಆಗುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು, ಜೀರ್ಣ ಎಲ್ಲ ಆಗುತ್ತೆ ಬೇಗ. ಹಾಗಾಗಿ ನೀವು ಈ ರೀತಿ ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟು ಆರಾಮಾಗಿ ಬರ್ತಾಯಿದೆ. ನೋಡಿ, ಎಷ್ಟು ಆರಾಮಾಗಿ ದೋಸೆ ಬರ್ತಾಯಿದೆ. ನಾನಿವಾಗ ಎಲ್ಲ ಇದೇ ಥರನೇ ಎಲ್ಲ ದೋಸೆನ ಮಾಡ್ತೇನೆ.
ನೋಡಿ, ಇಡ್ಲಿ ಸಾರಿ ದೋಸೆ ಚಟ್ನಿ ಸಾಂಬಾರು ರೆಡಿ. ನೋಡಿ, ದೋಸೆ ಎಷ್ಟು ಸ್ಮೂತಾಗಿ ಎಷ್ಟು ನೀಟಾಗಿ ಬಂದಿದ್ದಾವೆ ಅಂತ. ಎಷ್ಟು ಸ್ಮೂತ್ ಬಂದಿದೆ. ಮಕ್ಕಳಿಗಂತೂ ತುಂಬ ಇಷ್ಟ. ಈ ವಯಸ್ಸಾದವ್ರಿಗೆಲ್ಲ ಹೊಟ್ಟೆ ಸರಿ ಇರಲ್ಲ, ಈ ಥರ ಸ್ಮೂತಾಗಿ ನೀವು ದೋಸೆನ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಮತ್ತು ಚಟ್ನಿ ಕೂಡ ಅಷ್ಟೇ ಸೂಪರಾಗಿದೆ. ಚಟ್ನಿ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ತುಂಬ ಸಿಂಪಲಾಗಿ ಚಟ್ನಿನ ಮಾಡಿಕೊಂಡ್ರೆ ಈ ರೀತಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಿಮ್ಗೆ ಹತ್ತು ನಿಮಿಷದಲ್ಲೇ ಬೆಳಗಿನ ಬ್ರೇಕ್ಫಾಸ್ಟ್ ತಿಂಡಿ ರೆಡಿ ಆಗುತ್ತೆ. ಬೆಳಗಿನ ತಿಂಡಿಗೆ ದಿಢೀರಾಗಿ ಮಾಡುವಂಥ ರವೆ ದೋಸೆ ಕಾಯಿ ಚಟ್ನಿ ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ಟ್ರೈ ಮಾಡ್ತೀರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದವರೆಲ್ಲ ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ ಲೈಕ್ ಕೊಡೋದು ಮತ್ತು ಮರಿಬೇಡಿ. ನೀವು ಲೈಕ್ ಕೊಟ್ಟು ಕಮೆಂಟ್ ಮಾಡಿದ್ರೆ ನಮಗೆ ಇದೇ ಥರ ಹೊಸ ಹೊಸ ರೆಸಿಪಿಗಳನ್ನ ಮಾಡೋಷ್ಟು ಖುಷಿ ಬರುತ್ತೆ. ಹಾಗಾಗಿ ನೀವು ಲೈಕು ಕಮೆಂಟ್ ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.